ಪಶ್ಚಿಮ ಘಟ್ಟಗಳ ರಕ್ಷಣೆ ಮತ್ತು ಶರಾವತಿ ಪಂಪ್ ಯೋಜನೆ ಕೇವಲ ವಿದ್ಯುತ್ ತಯಾರಿಸುವುದಷ್ಟೇ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ಹುನ್ನಾರ ಇದೆ ಎಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರೂಜಿ ಹೇಳಿದರು.
ಹೊನ್ನಾವರ ತಾಲೂಕಿನ ಗೇರುಸೊಪ್ಪಾದ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ವೀರಾಂಜನೇಯ ಸಭಾಭವನದಲ್ಲಿ ನಡೆದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯ ಕುರಿತು ನಡೆದ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದ ಮಾರುತಿ ಗುರೂಜಿಯವರು, ಯಾವ ಆಧಾರದಲ್ಲಿ ಭೂಮಿ ಕೊರೆದು ಯೋಜನೆ ಸಿದ್ಧಪಡಿಸಲು ಹೊರಟಿದ್ದೀರಿ? ಇದರ ಹಿಂದೆ ಯಾವುದೋ ಕುತಂತ್ರ ಇದೆ. ಅಂದು ಡ್ಯಾಂ ಕಟ್ಟಿ ಯಾರಿಗೂ ತೊಂದರೆ ಆಗಲಿಲ್ಲ ಅಂದಿದ್ದರು. ಅಂದು ಪ್ರತಿಭಟಿಸಿದ್ದರೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಕೆಪಿಸಿಎಲ್ ಉತ್ತಮ ವಿದ್ಯುತ್ ಉತ್ಪಾದನಾ ಘಟಕ ಎಂಬ ಪ್ರಶಸ್ತಿ ಪಡೆದಿದೆ. ಆದರೆ ಸ್ಥಳೀಯರಿಗೆ ವಿದ್ಯುತ್ ಕೊಡಲಿಲ್ಲ. ಅರಣ್ಯವನ್ನು ನಾಶ ಮಾಡಿದ್ರು. ನಾಶವಾದ ಅರಣ್ಯವನ್ನು ಎಲ್ಲಿ ಬೆಳೆಸಿದ್ದೀರಿ ಎಂದು ಲೆಕ್ಕ ಕೊಡಿ. ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆ ಹೋರಾಟ ಮಾಡಿಯೇ ಎಲ್ಲವನ್ನ ಪಡೆಯುವ ಸ್ಥಿತಿಯಲ್ಲಿದ್ದೇವೆ. ಜನರಿಗೆ ನ್ಯಾಯ, ಪರಿಹಾರ, ನೌಕರಿ ಕೊಟ್ಟಿದ್ದೀರಾ? ಇವೆಲ್ಲವೂ ತೀರ್ಮಾನ ಆಗಬೇಕು. ಶರಾವತಿ ಪಂಪ್ ಸ್ಟೋರೇಜ್ ವಿರುದ್ಧ ನಿಲ್ಲುವ ದೃಢ ಸಂಕಲ್ಪ ಮಾಡಿರುವುದಾಗಿ ತಿಳಿಸಿದ ಶ್ರೀಗಳು, ತಾಲೂಕಿನ ಇಪ್ಪತ್ತೆಂಟು ಪಂಚಾಯತ್ನಲ್ಲೂ ಖಂಡನಾ ನಿರ್ಣಯ ಆಗಬೇಕು. ಈ ನಿರ್ಣಯ ಪಂಚಾಯತ್ನಿಂದ ಪ್ರಧಾನಮಂತ್ರಿಯವರೆಗೂ ಹೋಗಬೇಕು. ಅಹವಾಲು ಸಭೆಗೆ ನಮ್ಮ ಧಿಕ್ಕಾರ ಇದೆ. ಆ ಸಭೆಯನ್ನು ಧಿಕ್ಕರಿಸುತ್ತೇವೆ. ಕೇಣಿಯಲ್ಲಿ ಆದಂತಹ ಜನಸಾಗರ ಗೇರುಸೊಪ್ಪದಲ್ಲಿ ಆಗುತ್ತದೆ. ನಮ್ಮ ಭಕ್ತರಿಗೆ ನಾವು ಕರೆ ಕೊಡುತ್ತೇವೆ. ಪ್ರಾಜೆಕ್ಟ್ ರಿಪೋರ್ಟ್ ಜನರಿಗೆ ಕನ್ನಡ ಭಾಷೆಯಲ್ಲಿ ಕೊಡಿ. ಅದನ್ನ ಅಧ್ಯಯನ ಮಾಡಬೇಕಿದೆ. ಅಲ್ಲಿಯವರೆಗೆ ಅಹವಾಲು ಸಭೆಗೆ ಧಿಕ್ಕಾರವಿದೆ ಎಂದು ಘೋಷಿಸಿದರು. ಕೆಪಿಸಿಎಲ್ನ ಕಾರ್ಯನಿರ್ವಾಹಕ ಅಭಿಯಂತರರಾದ ವಿಜಯ ಸಾರ್ವಜನಿಕರಿಗೆ ವಿವರಿಸಿದರು. ಅಖಿಲೇಶ ಚಿಪ್ಲಿ ಮಾತನಾಡಿ, ಇಲ್ಲಿನ ಜೀವ ವೈವಿಧ್ಯ ಬಗ್ಗೆ ಅಧ್ಯಯನ ಮಾಡದೆ ಯೋಜನೆ ಅನುಷ್ಠಾನಕ್ಕೆ ಮುಂದಾಗಿದ್ದಾರೆ. ತಂತ್ರಜ್ಞಾನ ಮುಂದುವರೆದಿದೆ. ಹೀಗಿದ್ದು ಭೂಗತ ಯೋಜನೆಯ ಬಗ್ಗೆ ಆಸಕ್ತಿಯನ್ನು ವಹಿಸಿದ್ದಾರೆ. ಈಗ ಈ ಯೋಜನೆ ಬಗ್ಗೆ ಕೆಪಿಸಿಎಲ್ನವರು ಬರೆದಿದ್ದಾರೆ. ಮುಂದೊಂದು ದಿನ ಗುತ್ತಿಗೆ ಪಡೆದ ಗುತ್ತಿಗೆದಾರ ಬೆದರಿಸಲು ಬರುತ್ತಾರೆ ಎಂದರು. ಮಾಜಿ ಸಚಿವ ಹರತಾಳು ಹಾಲಪ್ಪ ಮಾತನಾಡಿ, ನಾನು ಜೀವಿತಾವಧಿಯಲ್ಲಿ ಇದನ್ನ ಮಾಡಲು ಕೊಡುವುದಿಲ್ಲ ಎಂದಿದ್ದೆ. ಈಗಲೂ ಅದಕ್ಕೆ ಬದ್ಧನಾಗಿದ್ದೇನೆ. ನನ್ನನ್ನು ಸೇರಿದಂತೆ ಹಲವಾರು ಕುಟುಂಬಗಳು ಶರಾವತಿ ಯೋಜನೆಯಿಂದ ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ಬಗರ್ ಹುಕುಂ ಸಮಸ್ಯೆಯನ್ನು ಸಹ ನಿವಾರಿಸಬೇಕು ಎಂದು ಆಗ್ರಹಿಸಿದರು. ಶರಾವತಿ ಪಂಪ್ ಸ್ಟೋರೇಜ್ನಿಂದಾಗುವ ಅನಾಹುತದ ಬಗ್ಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿಎಸ್ ಭಟ್ ಉಪೋಣಿ, doctor Girish Janne, doctor N M Guruprasad, doctor Savinaya Malpe, doctor Prakash Mesta, doctor Sucheta Hegde, Kartika Salehitla, Sandeep Hegde, doctor T V Ramachandra, professor B M Kumaraswamy, M D Subhash Chandran, doctor Shripati Shankar Sharma, Akhilesh Chipli, Manjunath Naidu, Keshava Kurse, ಪರಿಸರ ತಜ್ಞರು, ವಿಜ್ಞಾನಿಗಳು, ಸಸ್ಯಶಾಸ್ತ್ರಜ್ಞರು, ಸಂಶೋಧಕರು ತಮ್ಮ ವಿಷಯವನ್ನು ಮಂಡಿಸಿದರು. ಬಿಜೆಪಿ ತಾಲೂಕಾಧ್ಯಕ್ಷ ಮಂಜುನಾಥ ನಾಯ್ಕ್, ಕಾಂಗ್ರೆಸ್ ಮುಖಂಡ ಗೋವಿಂದ ನಾಯ್ಕ್, ನಗರ ಬಸ್ತಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹೆಗಡೆ, ಹೊನ್ನಾವರ ಉಳಿಸಿ ಸಂಘಟನೆ ಅಧ್ಯಕ್ಷ ಜಿಎನ್ ಗೌಡ, ವೀರೇಶ್ ಮೊದಲಾದವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. Canara plus news, Honnavar.